Prajwal revanna ಅವರಿಗೆ ತುಂಬಾ ಜನರ ಜೊತೆ ಸಂಪರ್ಕ ಇತ್ತು ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಅದ್ಭುತವಾಗಿದ್ರು ಮುಂಚೆ ಇವರು ಇಷ್ಟೊಂದು ಬಹಳಷ್ಟು ರೀತಿಯಲ್ಲಿ ಕೆಟ್ಟವರು ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಇದೀಗ Prajwal revanna ಅವರ ಒಂದು ನಿಜ ಮುಖನ ನೋಡಿ ಬಹಳಷ್ಟು ಜನರಿಗೂ ಕೂಡ ಶಾಕ್ ಆಯ್ತು. ಆದ್ರೆ ಏನೂ ಮಾಡಕ್ಕಾಗಲ್ಲ, ಆಗಿದ್ದಾಗೋಗಿದೆ. ಈಗ Prajwal revanna ಅವರ ಒಂದು ವಿಚಾರದಲ್ಲಿ ತನಿಖೆ ಕೂಡ ಸ್ಟಾರ್ಟ್ ಆಗಿದ್ದು, ಅವರನ್ನ ವಶಕ್ಕೆ ಪಡೆಯೋಕೆ, ಬಂಧಿಸೋಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನಗಳಾಗಿರ್ಬೋದು, ತನಿಖೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಈಗ ಒಂದು ಈಗ ಒಂದು ಲುಕ್ಔಟ್ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದ್ದು, ಅತಿ ಶೀಘ್ರದಲ್ಲಿಯೇ ಬಂಧನಕ್ಕೆ ಎಲ್ಲವನ್ನೂ ಕೂಡ ವ್ಯವಸ್ಥೆನ ಮಾಡ್ಕೋತಾ ಇದ್ದಾರೆ. ಜೊತೆಗೆ Prajwal revanna ಅವರ ಜೊತೆ ಒಂದು ಹೀರೋಯಿನ್ ಸಂಪರ್ಕಗಳು ಕೂಡ ಇತ್ತು, ಮಾಡೆಲ್ ಸಂಪರ್ಕ ಇತ್ತು, ಬೇರೆ ಬೇರೆ ಅಧಿಕಾರಿಗಳ ಸಂಪರ್ಕ ಇತ್ತು ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಆಂಕರ್ಸ್ ಗಳು ಕೂಡ ಇದ್ರು ಅಂತ. ಏನಿದೆ ಒಂದು ಎರಡ್ ಸಾವಿರ ವಿಡಿಯೋಸ್ಗಳು, ಅದರಲ್ಲಿ ಹೀರೋಯಿನ್ ವಿಡಿಯೋಸ್ಗಳು ಕೂಡ ಇದೆಯಂತೆ. ಹಾಗಾದ್ರೆ ಯಾರೋ ಒಂದು ಹೀರೋಯಿನ್, ಯಾವ ಹೀರೋಯಿನ್ ಜೊತೆ ಪ್ರಜ್ವಲ್ ಜ Revanna ಅವರು ಸಂಪರ್ಕದಲ್ಲಿದ್ರು ಅಂತ ಸಾಕಷ್ಟು ಜನರಿಗೂ ಕೂಡ ಕುತೂಹಲವಿದೆ. ಅದ್ ಬರೀ ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಇದ್ರ ಬಗ್ಗೆ ನೀವೇನಂತೀರಾ? ಯಾರಿರ್ಬೋದು, ಯಾವ ಹೀರೋಯಿನ್ ಇರ್ಬೋದು? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.